Srinivas ಪೂಜಾರವರ ಹೊಸ ಆಫೀಸು ಉದ್ಘಾಟನೆಗೆ ನಾನು, ಯಡಿಯೂರಪ್ಪನವರು, ನಮ್ಮ ಗೋಪಾಲಯ್ಯನವರು, ಅದೇ ರೀತಿ ವಿಪ್ ಆಗಿರ್ತಕ್ಕಂಥ ರವಿಕುಮಾರ್ ಆಫೀಸ್ಗೂ ಭೇಟಿ ಮಾಡಿ ಶುಭ ಕೋರಿ ಬಂದಿದ್ದೀರಿ. ವಿಧಾನ ಪರಿಷತ್ತಲ್ಲೂ ಕೂಡ ಈಗ ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ವಿಪ್ ಆಗಿರುವಂಥದ್ದು ಎರಡೂ ಸದನದಲ್ಲಿ ಈಗ ಹೋರಾಟ ಮಾಡೋದಕ್ಕೆ ಒಂದು ಹೊಸ ಹುರುಪು, ಹೊಸ ಚೈತನ್ಯ ಬಂದಿದೆ. ನಾನು ಕೇಂದ್ರದ ನಾಯಕರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಹೊಸ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೀರಿ. ಹೊಸ ವರ್ಷ Karnataka ದ ಕನ್ನಡಿಗರಿಗೆ, ಸಮಸ್ತ Karnataka ದ ಜನಗಳಿಗೆ ಹೊಸ ವರ್ಷ ಶುಭವನ್ನು ತರಲಿ, ಅವರ ಕನಸುಗಳು ನನಸಾಗಲಿ, Karnataka ಅಭಿವೃದ್ಧಿ ಪಥದಲ್ಲಿ ಸಾಗಲಿ. ನಿಂತಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು, ಕಳೆದ ಏಳು ತಿಂಗಳಿಂದ ನಿಂತಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಮತ್ತೆ ಚಾಲನೆ ಸಿಕ್ಕಿ ಜನ ನೆಮ್ಮದಿಯಿಂದ ರಸ್ತೆಗಳಲ್ಲಿ, ಆಸ್ಪತ್ರೆ, ಶಾಲೆಗಳಿಗೆ ಹೋಗುವಂಥ ಒಂದು ಅವಕಾಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಿಗಲಿ ಅನ್ನೋ ಶುಭ ಹಾರೈಕೆಯನ್ನು ಮಾಡ್ತಾಯಿದ್ದೆ. Congress ಸರ್ಕಾರ ದ್ವೇಷದ ರಾಜಕಾರಣವನ್ನು ಮತ್ತೆ ಶುರು ಮಾಡಿದ್ದಾರೆ. ಹಿಂದೆ ಸಿದ್ದರಾಮಯ್ಯನವರು ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೂ ಹದಿನೆಂಟರವರೆಗೂ ದ್ವೇಷದ ರಾಜಕಾರಣ ಮಾಡಿ ಹಿಂದೂ ಕಾರ್ಯಕರ್ತರ ಕಗ್ಗೊಲೆಗಳಾಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀರಿ. ಆದರೆ ಏಕಾಏಕಿ ಈಗ ರಾಮ ಜನ್ಮಭೂಮಿ, ರಾಮ ಮಂದಿರದಲ್ಲಿ ರಾಮ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಡೀ ದೇಶದ ಜನ, ಇಡೀ ಪ್ರಪಂಚನ ಕಾತರದಿಂದ ಕಾಯ್ತಾ ಇದ್ದಾರೆ. ಸಾವಿರ ಸಾವಿರಕ್ಕೂ ಹೆಚ್ಚು ವರ್ಷಗಳಿಂದ ಲಕ್ಷಾಂತರ ಜನ ಬಲಿದಾನ ಆಗಿದೆ ಇನ್ನು ಅಯೋಧ್ಯೆ ಇಶ್ಯೂಗೆ ಸಂಬಂಧಪಟ್ಟಂತೆ. ನಾನು ಕೂಡ ಅಯೋಧ್ಯೆ ಕರಸೇವೆಯಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ ಆ ಸಂದರ್ಭದಲ್ಲಿ. ಸೊ ಇದೊಂದು ಚರಿತ್ರೆಯಲ್ಲಿ ದಾಖಲಾಗುವಂಥ ಒಂದು ಐತಿಹಾಸಿಕ ಕ್ಷಣವನ್ನು ದೇಶದ ಜನ ನೋಡ್ತಾ ಇದ್ದಾರೆ. ಮೋದಿಯವರು ಕೂಡ ನಿನ್ನೆ ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಸ್ಟೇಷನ್ ಉದ್ಘಾಟನೆಯನ್ನು ಮಾಡಿದ್ದಾರೆ. ಆದರೆ ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಯಾರ್ಯಾರು Karnataka ದಿಂದ ಕರಸೇವೆಗೆ ಹೋಗಿದ್ದರು, ರಾಮ ಜನ್ಮಭೂಮಿಗೆ ಹೋರಾಟಕ್ಕೆ ಹೋಗಿದ್ರಿ, ನಮಗೆಲ್ಲ ಸಂತೋಷ ಅಂದರೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಅಂತ ಸಂತೋಷ. ಆದರೆ ಈಗ Congress ಸರ್ಕಾರ ಅದನ್ನು ಭಯಭೀತಿ ಮಾಡುವಂಥದ್ದಕ್ಕೆ ಹೊರಟಿದೆ. ಹುಬ್ಬಳ್ಳಿಯಲ್ಲಿ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು, ಸುಮಾರು ಮೂವತ್ತು ವರ್ಷದ ಹಿಂದೆ ಕೇಸದು, ಮೂವತ್ತು ಮೂವತ್ತೈ ತೊಂಬತ್ತೆರಡು ನಾಲ್ಕನೇ ತೊಂಬತ್ತೆರಡು ತೊಂಬತ್ತೆರಡು ಅದ್ರ ಹಿಂದೆ ಆಗಿರುತ್ತೆ, ನೂರೆರಡು ಹಾಂ ಹಾಂ ಇಪ್ಪ ಹಾಂ ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ಆ ಕೇಸ್ಗಳೆಲ್ಲ ಓಪನ್ ಮಾಡಿ ನಿನ್ನೆ ನಮ್ಮ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಇಬ್ಬರು ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿ ಜೈಲಿಗಟ್ಟಿದ್ದಾರೆ. ಅಂದರೆ ರಾಮ ಮಂದಿರದ ಅಂದರೆ ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಂಡಿದ್ದಕ್ಕೋಸ್ಕರ ಈ ಶಿಕ್ಷೆ ಅನ್ನೋ ರೀತಿ ಬಿಂಬಿತ ಆಗ್ತಾ ಇದೆ. ಅಂದರೆ ಈಗಲೂ ಕೂಡ ರಾಮ ಮಂದಿರದ ಚಟುವಟಿಕೆ ಶುರುವಾಗಿದೆ. ಎಲ್ಲ ಮನೆ ಮನೆಗೆ ಅಕ್ಷತೆ ಕೊಡುವಂಥದ್ದು, ರಾಮ ಪೂಜೆ ಮಾಡುವಂಥದ್ದು, ಮನೆ ಮುಂದೆ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಮನೆ ಮುಂದೆ ಎಲ್ಲರೂ ಜ್ಯೋತಿಯನ್ನು ದೀಪವನ್ನು ಬೆಳಗಿಸಿ ಅಂತ ಹೇಳಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಪ್ರಧಾನಮಂತ್ರಿ ಹೇಳಿರೋ ಕಾರ್ಯಕ್ರಮಕ್ಕೆ ಈಗ Congress ಅವರು ಮತ್ತೆ ಅದು ಪ್ರಾರಂಭ ಆಗ್ತಾ ಇದೆ ಅಂತೇಳಿ ಕೇಸ್ಗಳನ್ನು ಹಾಕೋ ಮುಖಾಂತರ ಒಂದು ರೀತಿ ಭಯಭೀತ Karnataka ವನ್ನು ರಾಮ ಭಕ್ತರ ಮೇಲೆ, ರಾಮ ಅನುಯಾಯಿಗಳ ಮೇಲೆ ಈ ಥರ ಮೂವತ್ತು ವರ್ಷ ಅವರು ಹೋರಾಟ ಮಾಡಿದಾಗ ಅವ್ರಿಗೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ, ಈಗ ಅವಾಗ ಅವ್ರಿಗೆ ಅವ್ರು ಅರವತ್ತೈದು ವರ್ಷ ಆಗ್ಬಿಟ್ಟಿದೆ ಅವ್ರಿಗೆ. ಅವ್ರನ್ನ ಹಿಡಿದು ಜೈಲಿಗೆ ಕಳಿಸಿರುವಂಥದ್ದು ಕೂಡ ಮಾಧ್ಯಮದಲ್ಲಿ ಪ್ರಕಟ ಆಗಿದೆ. ಅದರಿಂದ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮಾಡಿದ್ರೆ ಅದರ ಪ್ರತಿಫಲವನ್ನು ನೀವು ಅನುಭವಿಸ್ಬೇಕಾಗ್ತತೆ. ಇದನ್ನು BJP ಹೋರಾಟವಾಗಿ ನಾವು ತೆಗೆದುಕೊಳ್ತೀರಿ. ಯಾಕಂದರೆ ನಾನು ಕೂಡ ಅಯೋಧ್ಯೆ ರಾಮ ಜನ್ಮಭೂಮಿ ಹೋರಾಟ ಭಾಗವಹಿಸ್ತಾರೆ, ಹಾಗಾದ್ರೆ ನನ್ನನ್ನು ಬಂಧಿಸ್ತಾರ? ನಿಮ್ಗೆ ಆ ಧೈರ್ಯ ಇದೆಯಾ? ಆ ಧೈರ್ಯ ಇದೆಯಾ ನಿಮಗೆ? ಅಮಾಯಕ ರಾಮ ಭಕ್ತರನ್ನು ಯಾಕೆ ಬ ಬಂಧಿಸ್ತೀರಾ? ಆ ಥರ ಇದ್ದರೆ ನಾನು ಹೋಗಿದ್ದೀನಿ, ಯಡಿಯೂರಪ್ಪನವರು ಹೋಗಿದ್ದರು. ನಿಮ್ಗೆ ಧೈರ್ಯ ಇದೆ ಆ ಥರ ಬಂಧಿಸೋವಂಥದ್ದಕ್ಕೆ? ಪಾಪ ಕಾರ್ಯಕರ್ತರ ಮೇಲೆ, ರಾಮ ಭಕ್ತರ ಮೇಲೆ ಈ ಥರ ಏಕಾಏಕಿ ಅದು ಮೂವತ್ತು ವರ್ಷ ಆದಮೇಲೆ ಪ್ರಕರಣಗಳನ್ನು ಹುಡುಕಿ ಕೆದಕಿ ತೆಗೆಯುವಂಥದ್ದು ಅವಶ್ಯಕತೆ ಏನಿತ್ತು? ನಾಚಿಕೆಗೇಡಿನ ಸಂಗತಿ Congress ಸರ್ಕಾರಕ್ಕೆ. ಈ ಥರ ರಾಮ ಜನ್ಮಭೂಮಿಯ ಹೋರಾಟ ಪ್ರತಿಫಲವಾಗಿ ರಾಮ ಮಂದಿರ ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ಒಂದು ರೀತಿ ಇಡೀ Karnataka ದಲ್ಲಿ ರಾಮ ಭಕ್ತರನ್ನು ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆ ಮಾಡಿರುವಂಥದ್ದು ನಿಮ್ಮ ಟಿಪ್ಪು ಸಂಸ್ಕೃತಿಯ ಪ್ರತಿರೂಪವನ್ನು ಮತ್ತೆ Karnataka ದಲ್ಲಿ ಜಾರಿಗೆ ತರುವಂಥ ಹುನ್ನಾರವನ್ನು Congress ಸರ್ಕಾರ ಮಾಡ್ತಾಯಿದೆ. ಇದನ್ನು ನಾನು ಖಂಡಿಸ್ತೀನಿ. ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು, ಅವ್ರ ಮೇಲೆ ಹಾಕಿರುವಂಥ ಕೇಸನ್ನು ವಾಪಸ್ ತೆಗಿಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಅಲ್ಲ, ಏನ್ ಕೇಸ್ ಸರ್ ಅದು?
ರಾಮ ಜನ್ಮಭೂಮಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾಗ ಸಂದರ್ಭದಲ್ಲಿ ಗಲಾಟೆ ಆಗಿದೆ ಅಂತೇಳಿ, ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ, ರಾಮ ರಥಯಾತ್ರೆ ಮಾಡೋ ಸಂದರ್ಭದಲ್ಲಿ ಗಲಾಟೆ ಆಗಿದೆ, ಗಲಾಟೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿದ್ದಾರೆ ಅಂತೇಳಿ ಈಗ ಇಷ್ಟು ವರ್ಷ ಇರಲಿಲ್ಲ, ಈಗ ಶುರು ಮಾಡಿದ್ದಾರೆ.
ಅಂದ್ರೆ ಮೂವತ್ತು ವರ್ಷ ಆಗಿದೆ ಸರ್ ಸರಿಸುಮಾರು. ಏನಾಗಿದೆ ಅಂತ ಸರ್ ಅವಾಗ ಆಗಿರುವಂಥ ಘಟನೆ ಏನು, ಯಾವ ಹಾಕಿದ್ದಾರೆ ಏನಂತ ಮೂವತ್ತು ವರ್ಷಗಳ ಹಿಂದೆ.
ಮೂವತ್ತು ವರ್ಷ ಆದಮೇಲೆ ಈಗ ರಾಮ ಜನ್ಮಭೂಮಿ ಹೋರಾಟ ಮತ್ತು ಹೋರಾಟ ಅನ್ನೋದಕ್ಕಿಂತ ಸಂತೋಷ ಸಂದರ್ಭ ಪ್ರಾರಂಭ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಮನೆ ಮನೆಗೆ ಕಾರ್ಯಕರ್ತರು ತೆರಳ್ತಾ ಇದ್ದಾರೆ, ಈ ಕಾರ್ಯಕ್ರಮದಲ್ಲಿ ಮಾಡಿ ಭಾಗವಹಿಸಿ ಅಂತೇಳಿ. ಈ ಸಂದರ್ಭದಲ್ಲಿ Congress ಅವರು ಬೆದರಿಕೆ ಕೊಡುವಂಥದ್ದು. ಆ ಸಂದರ್ಭದಲ್ಲಿ ಅವರು ಹೋರಾಟ ಅಂದರೆ ಮೆರವಣಿಗೆ ಮಾಡಿರ್ತಾರೆ, ರಾಮ ಪರವಾಗಿ ಘೋಷಣೆಯನ್ನು ಕೂಗಿರ್ತಾರೆ, ಶ್ರೀರಾಮ್ ಜೈ ಅಂದಿರ್ತಾರೆ.
ಹುಬ್ಬಳ್ಳಿದ ಅಲ್ಲ ಸರ್, ಕೇಸ್ ಹಾಕಿರೋದು ಈಗ ಮತ್ತು
ಹಾಂ, ಹುಬ್ಳಿದು. ಅಷ್ಟು ಬಿಟ್ಟರೆ ಇನ್ನೇನಿದು? ಆಗ ಇಪ್ಪತ್ತು ವರ್ಷದಿಂದ ಕೇಸ್ ಹಾಕಿರೋದು ಅಂದರೆ ಮರ ಮರುಜೀವ ಕೊಡ್ತಾ ಇದ್ದಾರೆ.
ಆ ಕೇಸೇ ಈಗ ಮತ್ತೆ ಮರುಜೀವ ಪಡ್ತಾರೆ.
ಅಂದರೆ ಇಡೀ ರಾಜ್ಯದಲ್ಲಿ ಈ ಥರ ಮಾಡುವಂಥದ್ದಕ್ಕೆ ಹೊರಟಿದ್ದಾರೆ ಅಂತ ನನಗಿರೋ ಅಂಥ ಪೊಲೀಸ್ ಮಾಹಿತಿ ಪ್ರಕಾರ. ಇಡೀ ರಾಜ್ಯದಲ್ಲಿ ಈ ಥರ ಎಲ್ಲೆಲ್ಲಿ ಆ ಸಂದರ್ಭದಲ್ಲಿ ಹೋರಾಟ ಆಗಿದೆ ಅದನ್ನೆಲ್ಲ ವಾಪಸ್ ತೆಗೀರಿ ಅನ್ನೋ ಸಂದೇಶಗಳು ಪೊಲೀಸ್ ಇಲಾಖೆಗೆ ಬಂದಿದೆ ಅಂತ ನನಗೆ ಮಾಹಿತಿ.
ಆಮೇಲೆ ಕೆಲವು ಪ್ರಮುಖರು ಅವ್ರನ್ನೂ ಕೂಡ ಪತ್ತೆ ಹಚ್ಚಿ ಅಂತ ಹೇಳೋ ಸೂಚನೆ ಇದೆ ಅನ್ನೋದು ಮಾಹಿತಿ.
ಹೌದು, ಮಾಧ್ಯಮದಲ್ಲೂ ಬಂದಿದೆ ಅದು. ಯಾರ್ಯಾರು ಪ್ರಮುಖರಿದ್ದರು ಆ ಸಂದರ್ಭದಲ್ಲಿ ಅವ್ರನ್ನೂ ಆ ಕೇಸನ್ನು ಓಪನ್ ಮಾಡಿ ಅಂತಲೂ ಹೇಳಿದ್ದಾರೆ.
ಬಟ್ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ರಾಮ ಕೇವಲ BJP ಗೆ ಸಂಬಂಧಪಟ್ಟದ್ದಲ್ಲ. ಪರಮೇಶ್ವರ್ ಅವರು ಹೇಳ್ತಾರೆ, ಗೃಹ ಸಚಿವರು, ರಾಮ ನಮ್ಗೆಲ್ರಿಗೂ ಕೂಡ ಸಂಬಂಧಪಟ್ಟಿದ್ದು, ನಾವೆಲ್ಲರೂ ಕೂಡ ರಾಮನನ್ನ ಆರಾಧಿಸ್ತೀವಿ ಅನ್ನೋ ಮಾತನ್ನು ಪರಮೇಶ್ವರ್ ಅವರು ಹೇಳ್ತಾರೆ.
ರಾಮನ್ನ ಆರಾಧಿಸಂಗಿದ್ರೆ ರಾಮ ಪೂಜೆಯನ್ನು ಮಾಡಬೇಕಾಗಿತ್ತು. ರಾಮ ನವಮಿಯನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಅದೆಲ್ಲಿ ಮಾಡಿದ್ದಾರೆ ಇವರು? ಟಿಪ್ಪು ಜಯಂತಿ ಇಡೀ ರಾಜ್ಯಾದ್ಯಂತ ಟಿಪ್ಪು ಜಯಂತಿಯನ್ನು ಭಾಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದಾರೆ. ರಾಮನ ಬಗ್ಗೆ ಹೇಳಿದ್ದಾರೆ ಎಂದನ? ಅವ್ರ ಬಾಯಲ್ಲಿ ರಾಮ ಹೆಸರು ಹೇಳಿದ್ರೆ ಅವ್ರಿಗೇನೋ ಭಯ. ರಾಮ, ಕೃಷ್ಣ, ಈಶ್ವರ ಇವ್ರಿಗೆ ಅಪತ್ಯ. ಆ ಕೇಸರಿ ನೋಡೋಕ್ಕಾಗಲ್ಲ. ಕುಂಕುಮ ಹಚ್ಕೊಂಡ್ರೆ ಇವ್ರ ಸಮಸ್ಯೆ, ನಾಮ ಹಚ್ಚಿದ್ರೆ ದೊಡ್ಡ ಸಮಸ್ಯೆ ಇವ್ರಿಗೆ. ಸಿದ್ದರಾಮಯ್ಯನವರೇ ಆ ಕುಸ್ತಿ ಪಂದ್ಯದಲ್ಲಿ ಪೇಟ, ಕೇಸರಿ ಪೇಟ ಹಾಕೋಣಕ್ಕೆ ಬರಲೇ ಇಲ್ಲ. ಕುಸ್ತಿಯಲ್ಲಿ ನಾರ್ಮಲಿ ಕೇಸರಿ ಪೇಟನೇ ತೊಡಿಸುವಂಥದ್ದು. ಹಾಗೆ ಹೋಗಿ ಮಸೀದಿಯಲ್ಲಿ ಟೋಪಿ ಹಾಕೊಂಬಿಡ್ತಾರೆ. ಅಂದರೆ ಇಲ್ಲೇ ತಾರತಮ್ಯ. ಮೊನ್ನೆ ನೋಡ್ತಾ ಇದ್ದೀರಾ, ಹತ್ತು ಸಾವಿರ ಕೋಟಿ ಅಂದರು, ಅದಕ್ಕೆ ಭಾಳ ಪ್ರತಿರೋಧ ಆಯಿತು. ಈಗ ಏನು ಮಾಡ್ತೀರಾ, ಹನ್ನೊಂದು ಸಾವಿರ ಕೋಟಿ ಅಂತ ಹೇಳಿದ್ದಾರೆ. ಹತ್ತು ಸಾವಿರ ಇದ್ದಿದ್ದು ಹನ್ನೊಂದು ಸಾವಿರ. ರೈತರು ಕುಣಿಕೆ, ರೈತರ ಕೊರಳಿಗೆ ಕುಣಿಕೆ ಹಾಕ್ತಾ ಇದ್ದಾರೆ. ಇಲ್ಲಿ ಅಲ್ಪಸಂಖ್ಯಾತರಿಗೆ ಓಲೈಸುವಂಥದ್ದಕ್ಕೆ ಓಟ್ಗೋಸ್ಕರ ಅವರಿಗೆ ಹೂಮಾಲೆಯನ್ನು ಹಾಕ್ತಾ ಇದ್ದಾರೆ. ಬರದ ನೋವಿನಲ್ಲಿ ಸಾಯ್ತಾ ಇರುವಂಥ ರೈತರು ಇವ್ರಿಗೆ ಕಾಣಿಸ್ತಾನೇ ಇಲ್ಲ. ಅವರ ಕೇರಿಗಳು ಮಾತ್ರ ಉದ್ಧಾರ ಆಗಬೇಕು, ಬಹುಸಂಖ್ಯಾತರ ಕೇರಿಗಳು ಉದ್ಧಾರ ಆಗಬಾರ್ದು ಅನ್ನೋದು ಇವರ ಭಾವನೆ ಅಂತ ಅನಿಸುತ್ತೆ. ಅದರಿಂದ ತಾರತಮ್ಯ, ಓಟ್ಗೋಸ್ಕರ politics ಮಾಡುವಂಥದ್ದು ಸಿದ್ದರಾಮಯ್ಯನವರ ರಕ್ತಗತವಾಗಿ ಬಂದಂಥ ಗುಣ ಅದು. ವೀರಶೈವ ಲಿಂಗಾಯತರನ್ನ ಒಡೆದಂಥದ್ದು. ಯಾವ್ಯಾವ ಧರ್ಮ ಜಾತಿಗಳು ಒಡಿಬೇಕು ಅಂದರೆ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ ನೇಮಕ ಮಾಡ್ಕೊಳ್ಳಿ.